ಯಾ ದೇವಿ ಸರ್ವಭೂತೇಷು ಸಿದ್ಧಿದಾತ್ರಿ ರೂಪೇಣ ಸಂಸ್ಥಿತಾಂ ನಮಸ್ತಸ್ಯೈ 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 ನಮೋ ನಮಃ. ಓಂ ಶ್ರೀ ಸಿದ್ಧಿಧಾತ್ರಿ ದೇವಿಯೇ ನಮಃ. ಬಂಧುಗಳೇ, ಶರನ್ನವರಾತ್ರಿ ನವರಾತ್ರಿ ಉತ್ಸವ ಜೋರಾಗಿ ನಡೀತಾ ಇದೆ. ಈ ಶರನ್ನವರಾತ್ರಿಯಲ್ಲಿ ದುರ್ಗಾದೇವಿಯು ಒಂಬತ್ತು ಅವತಾರಗಳನ್ನು ತಾಳಿರುವಳು. ಈ ಒಂಬತ್ತನೆಯ ಅವತಾರವೇ ತಾಯಿ ಸಿದ್ಧಿಧಾತ್ರಿ ದೇವಿ. ಜಗನ್ಮಾತೆ ದುರ್ಗಾದೇವಿಯ ಒಂಬತ್ತನೇ ಶಕ್ತಿ ಸ್ವರೂಪವು ಕೂಡ ಸಿದ್ಧಿದಾತ್ರಿ ಅಂತ ಹೇಳ್ತಾರೆ. ಇವಳು ಎಲ್ಲ ಪ್ರಕಾರದ ಸಿದ್ಧಿಗಳನ್ನ ಕೊಡುವಂಥವಳು. ಆ ಸಿದ್ಧಿಗಳನ್ನ ನಾವು ಅಭ್ಯಸಿಸಬೇಕು, ಸಿದ್ಧಿಸಿಕೊಳ್ಳಬೇಕು. ಮಾರ್ಕಂಡೇಯ ಪುರಾಣಕ್ಕನುಸಾರವಾಗಿ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶಿತ್ವ ಮತ್ತು ವಶಿತ್ವ ಹೀಗೆ ಎಂಟು ಸಿದ್ಧಿಗಳು ಮಾತ್ರ ಇವೆ. ಆದರೆ ಬ್ರಹ್ಮವೈವರ್ತ ಪುರಾಣದ ಶ್ರೀಕೃಷ್ಣ ಜನ್ಮಖಂಡದಲ್ಲಿ ಈ ಸಂಖ್ಯೆ ಹದಿನೆಂಟು ಅಂತ ತಿಳಿಸಲಾಗಿದೆ. ಅವು ಅಣಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಮಹಿಮ, ಈಶಿತ್ವ, ವಶಿತ್ವ, ಸರ್ವ ಕಾಮಾವಸಾಯಿತ, ಸರ್ವಜ್ಞತ್ವ, ದೂರಶ್ರವಣ, ಪರಕಾಯ ಪ್ರವೇಶನ, ವಾಕ್ಸಿದ್ಧಿ, ಕಲ್ಪವೃಕ್ಷತ್ವ, ಸೃಷ್ಟಿ, ಸಂಹಾರಕರಣ ಸಾಮರ್ಥ್ಯ, ಅಮರತ್ವ, ಸರ್ವ ನ್ಯಾಯಕತ್ವ, ಭಾವನಾ ಸಿದ್ಧಿ. ಹೀಗೆ ಹದಿನೆಂಟು ಸಿದ್ಧಿಗಳು ಇವೆ. ಜಗಜ್ಜನನಿ ಸಿದ್ಧಿದಾತ್ರಿ ದೇವಿಯು ಭಕ್ತರಿಗೆ, ತನ್ನ ಸಾಧಕರಿಗೆ ಇವೆಲ್ಲ ಸಿದ್ಧಿಗಳನ್ನು ಕೊಡಲು ಸಮರ್ಥಳಾಗಿದ್ದಾಳೆ, ಸಿದ್ಧವಾಗಿದ್ದಾಳೆ. ಶ್ರೀದೇವಿಯ ಪುರಾಣಕ್ಕನುಸಾರವಾಗಿ ಭಗವಂತನಾದ ಶಿವನು ಇವಳ ಕೃಪೆಯಿಂದಲೇ ಇವೆಲ್ಲ ಸಿದ್ಧಿಗಳನ್ನು ಪಡೆದುಕೊಂಡಿದ್ದನು ಅಂತ ಹೇಳ್ತಾರೆ. ಇವಳ ಅನುಕಂಪದಿಂದಲೇ, ಇವಳ ಕೃಪೆಯಿಂದಲೇ ಶಿವನು ಅರ್ಧ ನಾರೀಶ್ವರನಾದ. ಶಿವನ ಅರ್ಧ ಶರೀರವು ದೇವಿಯದಾಗಿತ್ತು.
ಇದೇ ಒಂದು ಕಾರಣದಿಂದ ಶಿವನು ಜಗತ್ತಿನಲ್ಲಿ ಅರ್ಧ ನಾರೀಶ್ವರ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ಸಿದ್ಧಿದಾತ್ರಿಗೆ ನಾಲ್ಕು ಭುಜಗಳಿದ್ದು ವಾಹನ ಸಿಂಹವಾಗಿದೆ. ತಾಯಿ ಸಿದ್ಧಿದಾತ್ರಿ ಕಮಲ ಪುಷ್ಪದ ಮೇಲೆಯೂ ವಿರಾಜಮಾನಳಾಗ್ತಾಳೆ. ಇವಳ ಕೆಳಗಿನ ಬಲಗೈಯಲ್ಲಿ ಚಕ್ರ ಉಂಟು, ಮೇಲಿನ ಕೈಯಲ್ಲಿ ಗದೆ ಇದೆ. ಎಡಗಡೆಯ ಕೆಳಗಿನ ಕೈಯಲ್ಲಿ ಶಂಖ ಮತ್ತು ಮೇಲಿನ ಕೈಯಲ್ಲಿ ಕಮಲ ಪುಷ್ಪವನ್ನ ಹಿಡಿದಿರುವಳು. ನವರಾತ್ರಿಯ ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ದೇವಿಯ ಉಪಾಸನೆಯನ್ನ ಮಾಡಲಾಗುತ್ತೆ. ಈ ದಿನ ಶಾಸ್ತ್ರೀಯ ವಿಧಿವಿಧಾನಗಳಿಂದ ಹಾಗೂ ಪೂರ್ಣ ನಿಷ್ಠೆಯಿಂದ ಒಡಗೂಡಿ ಸಾಧನೆ ಮಾಡುವ ಸಾಧಕರಿಗೆ ಎಲ್ಲ ಸಿದ್ಧಿಗಳು ಪ್ರಾಪ್ತವಾಗ್ತವೆ. ಸೃಷ್ಟಿಯೊಳಗೆ ಅವನಿಗಾಗಿ ಯಾವುದೂ ಅಗಮ್ಯವಾಗಿ ಉಳಿಯುವುದೇ ಇಲ್ಲ. ಬ್ರಹ್ಮಾಂಡದ ಮೇಲೆ ವಿಜಯವನ್ನ ಪಡೆಯುವ ಸಾಮರ್ಥ್ಯ ಆ ಭಕ್ತನಲ್ಲಿ, ಆ ವ್ಯಕ್ತಿಯಲ್ಲಿ ಬಂದು ಬಿಡುತ್ತೆ. ಪ್ರತಿಯೋರ್ವ ಮನುಷ್ಯನು ತಾಯಿ ಸಿದ್ಧಿದಾತ್ರಿಯ ಕೃಪೆಯನ್ನ ಪಡೆದುಕೊಳ್ಳಲು ನಿರಂತರವಾಗಿ ಪ್ರಯತ್ನವನ್ನ ಮಾಡುತ್ತಲೇ ಇರಬೇಕು. ಸಿದ್ಧಿದಾತ್ರಿ ದೇವಿಯ ಆರಾಧನೆಯ ಕಡೆಗೆ ಮುಂದುವರಿಯುತ್ತಲೇ ಇರಬೇಕು. ಈ ತಾಯಿಯ ಕೃಪೆಯಿಂದ ಅತ್ಯಂತ ದುಃಖ ರೂಪಿ ಸಂಸಾರದಿಂದ ನಿರ್ಲಿಪ್ತನಾಗಿದ್ದುಕೊಂಡು ಎಲ್ಲ ಸುಖಗಳನ್ನು ಭೋಗಿಸುತ್ತಾ ಅವನು ಮೋಕ್ಷವನ್ನ ಪಡೆಯಬಲ್ಲನು. ಬಂಧುಗಳೇ, ನವದುರ್ಗೆಯರಲ್ಲಿ ಸಿದ್ಧಿದಾತ್ರಿ ದೇವಿಯು ಕೊನೆಯವಳಾಗಿದ್ದಾಳೆ. ಬೇರೆ ಎಂಟು ದುರ್ಗೆಯರ ಪೂಜೆ ಉಪಾಸನೆಯನ್ನು ಶಾಸ್ತ್ರೀಯ ವಿಧಿವಿಧಾನಕ್ಕನುಸಾರವಾಗಿ ಮಾಡುತ್ತಾ ಭಕ್ತರು ನವರಾತ್ರಿಯ ಒಂಬತ್ತನೆಯ ದಿವಸ ಸಿದ್ಧಿದಾತ್ರಿ ದೇವಿಯ ಉಪಾಸನೆಯಲ್ಲಿ ಪ್ರವೃತ್ತರಾಗ್ತಾರೆ. ಈ ಸಿದ್ಧಿದಾತ್ರಿ ದೇವಿಯ ಉಪಾಸನೆಯನ್ನ ಪೂರ್ಣಗೊಳಿಸಿದ ಬಳಿಕ ಭಕ್ತರ, ಸಾಧಕರ ಲೌಕಿಕ ಪಾರಲೌಕಿಕ ಎಲ್ಲ ಪ್ರಕಾರದ ಕಾಮನೆಗಳು ಪೂರ್ತಿಯಾಗಿ ಹೋಗ್ತವೆ. ಸಿದ್ಧಿದಾತ್ರಿ ಮಾತೆಯ ಕೃಪಾಪಾತ್ರನಾದ ಭಕ್ತನಲ್ಲಿ ಅವನು ಪೂರ್ಣನಾಗಿಸಲು ಬಯಸುವಂತಹ ಯಾವುದೇ ಕಾಮನೆಗಳು ಬಾಕಿ ಉಳಿಯುವುದೇ ಇಲ್ಲ. ಅವನು ಎಲ್ಲ ಸಾಂಸಾರಿಕ ಇಚ್ಛೆಗಳಿಂದ, ಅವಶ್ಯಕತೆಗಳಿಂದ ಮೇಲಕ್ಕೆದ್ದು ಮಾನಸಿಕವಾಗಿ ಭಗವತಿಯ ದಿವ್ಯ ಲೋಕಗಳಲ್ಲಿ ಸಂಚರಿಸ್ತಾನೆ. ಅವಳ ಕೃಪಾರಸ ಪೀಯೂಷವನ್ನ ನಿರಂತರವಾಗಿ ಪಾನವನ್ನ ಮಾಡ್ತಾನೆ. ವಿಷಯ ಭೋಗದಲ್ಲಿ ಶೂನ್ಯನಾಗ್ತಾನೆ. ತಾಯಿ ಭಗವತಿಯ ಪರಮ ಸಾನ್ನಿಧ್ಯವೇ ಅವನಿಗೆ ಸರ್ವಸ್ವವಾಗ್ತದೆ. ಆ ತಾಯಿಯ ಸಾನ್ನಿಧ್ಯ ಸಿಕ್ಕ ಮೇಲೆ ನಮಗೆ ಇನ್ನೇನು ಬೇಕು ಬಂಧುಗಳೇ?
ಈ ಪರಮ ಪದವನ್ನ ಪಡೆದ ನಂತರ ಅವನಿಗೆ ಬೇರೆ ಇನ್ಯಾವುದರ ಅವಶ್ಯಕತೆಯೂ ಉಳಿಯುವುದಿಲ್ಲ. ಭಗವತಿ ಸಿದ್ಧಿದಾತ್ರಿಯ ಚರಣಗಳ ಸಾನ್ನಿಧ್ಯವನ್ನ ಪಡೆಯಲು ನಾವು ನಿರಂತರವಾಗಿ ನಿಯಮನಿಷ್ಠರಾಗಿ ಅವಳ ಉಪಾಸನೆಯನ್ನ ಮಾಡುತ್ತಲೇ ಇರಬೇಕು. ಇದರಿಂದ ಸಂಸಾರದ ಅಸಾರತೆಯನ್ನ ನೀಗಿಸಿ ಪರಮ ಶಾಂತಿದಾಯಕ ಅಮೃತ ಪದವು ನಮಗೆ ಪ್ರಾಪ್ತವಾಗುತ್ತದೆ. ಅದನ್ನು ಪಡೆಯುವಲ್ಲಿ ನಾವು ಯಶಸ್ವಿಯಾಗ್ತವೆ. ಯಶಸ್ವಿಯಾಗೋದಕ್ಕೆ ಆ ತಾಯಿ ಜಗದೀಶ್ವರಿ ಜಗನ್ಮಾತೆ ಸಿದ್ಧಿಧಾತ್ರಿ ದೇವಿ ನಮಗೆ ಆಶೀರ್ವದಿಸ್ತಾಳೆ, ಕೃಪೆ ತೋರ್ತಾಳೆ. ತಾಯಿ ಜಗದೀಶ್ವರಿ ಸಿದ್ಧಿಧಾತ್ರಿ ದೇವಿಯನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ವಿಧಿವಿಧಾನಾನುಸಾರವಾಗಿ ಪೂಜೆಯ ನಂತರ ಕನಿಷ್ಠ ನೂರ ಎಂಟು ಸರಿ ಮಂತ್ರಪಠಣವನ್ನ ಮಾಡಿದಲ್ಲಿ ನಿಮ್ಮ ಎಲ್ಲ ಮನೋಕಾಮನೆಗಳು ನೆರವೇರ್ತವೆ ಬಂಧುಗಳೇ. ತಾಯಿ ಸಿದ್ಧಿಧಾತ್ರಿ ದೇವಿಯ ಮಂತ್ರ.
ಸಿದ್ಧಗಂಧರ್ವ ಯಕ್ಷಾಧೈರ್ಯ ಸುರೈರಮರೈರಪಿ ಸೇವ್ಯಮಾನ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ.
ಈ ಮಂತ್ರವನ್ನ ಪಠಣ ಮಾಡಿ ನಿಮ್ಮ ಎಲ್ಲ ಮನೋಕಾಮನೆಗಳನ್ನ ನೆರವೇರಿಸಿಕೊಳ್ಳುವಂಥವರಾಗಿರಿ. ತಾಯಿ ಸಿದ್ಧಿಧಾತ್ರಿ ದೇವಿಯು ನಿಮ್ಮ ಎಲ್ಲ ಸಂಕಷ್ಟಗಳನ್ನ ನಿವಾರಣೆ ಮಾಡಲಿ. ಆಯುರಾರೋಗ್ಯ ಐಶ್ವರ್ಯ ಆನಂದ ಪರಮಾನಂದವನ್ನ ತಮಗೆ ಕರುಣಿಸಲಿ ಅಂತ ಆ ಜಗದೀಶ್ವರಿ ಜಗನ್ಮಾತೆ ದುರ್ಗಾದೇವಿಯ ಸಿದ್ಧಿದಾತ್ರಿ ದೇವಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ ಬಂಧುಗಳೇ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಸಮಸ್ತಾ ಲೋಕಾಂ ಸುಖಿನೋ ಭವಂತು.